ಇವತ್ತಿನ ವಿಡಿಯೋದಲ್ಲಿ ಬೇಕರಿಗಳಲ್ಲೆಲ್ಲ ಸಿಗುವಂತಹ authentic masala bread toast recipe ನೋಡೋಣ. ಒಂದು ಪರ್ಫೆಕ್ಟ್ ಅಳತೆನಲ್ಲಿ ಬ್ರೆಡ್ ಮೇಲೆ ಹಾಕುವಂಥ ಮಸಾಲ ಕೂಡ ನೋಡೋಣ. ಇಬ್ರಿಗೆ ಮಾಡ್ಕೋಬೇಕಾದ್ರೆ ಹೇಗೆ ಮಾಡ್ಕೊಳ್ಳೋದು, ಜಾಸ್ತಿ ಜನಕ್ಕೆ ಮಾಡಬೇಕಾದ್ರೆ ಹೇಗೆ ಮಾಡ್ಕೊಳ್ಳೋದು ಅಂತ ನಮ್ಮ ಬೇಕ್ರಿ ಸ್ಟೈಲ್ನಲ್ಲೇ ನಾನು ಹೇಳ್ಕೊಟ್ಟಿದ್ದೀನಿ. ಇನ್ ಕೇಸ್ ಓವನ್ ಇಲ್ಲ ಅಂದರೆ ಮಾಮೂಲಿ ಬಾಂಡ್ಲಿನಲ್ಲಿ ಯಾವ ರೀತಿಯಾಗಿ ಬ್ರೆಡ್ ಟೋಸ್ಟ್ ಮಾಡ್ಕೋಬೋದು ಅಂತ ಸಹ ನೋಡೋಣ. ಫಟಾಫಟ್ ಅಂತ ರೆಡಿ ಆಗ್ಬೋದಾದಂತಹ ಯಾವುದಾದ್ರೂ ಕ್ವಿಕ್ ಸ್ನ್ಯಾಕ್ ಬೇಕು ಅಂದರೂ ನೀವು ಈ ರೆಸಿಪಿ ಮಾಡ್ಕೋಬೋದು. ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಯಾವುದಾದ್ರೂ ಈಸಿ ಮತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ಬೇಕು ಅನ್ನೋದಿದ್ರು ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ನಾನು ವೈಟ್ ಬ್ರೆಡ್ ಯೂಸ್ ಮಾಡಿದ್ದೀನಿ, ನೀವು ಬ್ರೌನ್ ಬ್ರೆಡ್, ಮಲ್ಟಿಗ್ರೇನ್ ಬ್ರೆಡ್ ಯಾವ ಬ್ರೆಡ್ಡಲ್ಲಾದರೂ ನೀವು ಮಾಡ್ಕೋಬಹುದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ಳುವಾಗ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಇಂಗ್ರೀಡಿಯೆಂಟ್ಸ್ನಲ್ಲಿ 2ರಿಂದ 3 ಮಸಾಲ ಬ್ರೆಡ್ ಟೋಸ್ಟ್ ಆಗುತ್ತೆ. ಒಂದು ಕ್ವಿಕ್ ಸ್ನ್ಯಾಕ್ ಅಥವಾ ಬ್ರೇಕ್ಫಾಸ್ಟ್ ಬೇಕು ಅಂದಾಗ ಈ ರೀತಿ ಮಾಡ್ಕೋಬೋದು. ಅರ್ಧ ಮೀಡಿಯಮ್ ಸೈಜ್ದು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿಗಿಂತ ಕಡಿಮೆ ಟೊಮ್ಯಾಟೊ ತಗೋಬೇಕು, ಟೊಮ್ಯಾಟೊಗಿಂತ ಕಡಿಮೆ ಕ್ಯಾರೆಟ್ ತಗೋಬೇಕು. ಅರ್ಧ ಚಿಕ್ಕ ಸೈಜಿನ ಟೊಮ್ಯಾಟೊ ತಗೊಂಡಿದ್ದೀನಿ. ಮತ್ತು ಕ್ಯಾರೆಟ್ ಸಹ ಅಷ್ಟೇ ಕಡಿಮೆ ತಗೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟ್ ಸ್ವೀಟ್ ಅನಿಸುತ್ತೆ. ಅಲ್ಲಿ ಇಲ್ಲಿ ಕ್ಯಾರೆಟ್ ಸಿಗೋ ಥರ ತಗೊಂಡ್ರೆ ಸಾಕಾಗುತ್ತೆ. ಒಂದು ಚಿಕ್ಕ ಸೈಜ್ದು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಬದಲಿಗೆ ಖಾರ ಪುಡಿ ಸಹ ಹಾಕೋಬೋದು. ಮತ್ತು ಖಾರನ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆರಡು ಸಹ ಪರಿಮಳಕ್ಕೋಸ್ಕರ ಹಾಕ್ಕೊಳ್ಳೋದು. ಒಂದು ಒಳ್ಳೆ ಅರೋಮಾ ಬರುತ್ತೆ ಇದು ಹಾಕ್ಕೊಂಡ್ರೆ. ಹೆಲ್ತ್ಗೂ ಸಹ ಒಳ್ಳೆಯದು. ಇದ್ದರೆ ಹಾಕ್ಕೊಳ್ಳಿ, ಇಲ್ದಲೇ ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ಬರೀ ಕರ್ಬೇವಿದ್ರೂ ಹಾಕ್ಕೊಳ್ಳಿ, ಬರೀ ಕೊತ್ತಂಬರಿ ಇದ್ದರೂ ಹಾಕ್ಕೊಳ್ಳಿ, ಎರಡು ಹಾಕಿದರೆ ಇನ್ನೂ ಒಳ್ಳೆಯದು. ಇಷ್ಟು ಮೇನ್ ಇಂಗ್ರೀಡಿಯೆಂಟು. ಇದನ್ನ ಬಿಟ್ಟರೆ ಸ್ವಲ್ಪ ಉಪ್ಪು, ಅರಿಶಿನ, ಜೀರಿಗೆ, ಎಣ್ಣೆ ಬೇಕಾಗುತ್ತೆ ಅಷ್ಟೇ. ಇದಿಷ್ಟು ಸಹ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋದು, ಜಾಸ್ತಿ ಹಾಕ್ಕೊಳ್ಳೋ ಹಾಗಿಲ್ಲ. ಈರುಳ್ಳಿ ಒಂದು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೆಲ್ಲದನ್ನು ಸಣ್ಣ ಸಣ್ಣದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 1/4 ಚಮಚದಷ್ಟು ಜೀರಿಗೆ, ಜೀರಿಗೆನಾದರೂ ಹಾಕ್ಕೋಬೋದು, ಜೀರಿಗೆ ಪುಡಿನಾದರೂ ಹಾಕ್ಕೋಬೋದು. ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಸ್ವಲ್ಪ ಹಾಕಿದೀವೋ ಇಲ್ವೋ ಅನ್ನೋ ಥರ ಹಾಕ್ಕೋಬೇಕು. ಒಂದೆರಡು ಚಿಟಿಕೆಯಷ್ಟು ಅರಿಶಿನ, ಅರಿಶಿನನೂ ಸಹ ಜಾಸ್ತಿ ಹಾಕ್ಕೋಬಾರ್ದು, ಬರೀ ಅರಿಶಿನದ ಸ್ಮೆಲ್ಲೇ ಬಂದುಬಿಡುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕಲಸುವಾಗ ಬೇಕಾದರೆ ಮತ್ತೆ ಉಪ್ಪನ್ನ ಹಾಕ್ಕೊತೀನಿ. ಮತ್ತು ಮಸಾಲ ಡ್ರೈ ಡ್ರೈ ಅನ್ನಿಸ್ಬಾರ್ದು ಅಂತ ಹೇಳಿ ಒಂದೆರಡು ಸಣ್ಣ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬದಲಿಗೆ ತುಪ್ಪ, ಬೆಣ್ಣೆ ಯಾವುದಾದ್ರೂ ನೀವು ಹಾಕ್ಕೋಬೋದು. ಇದನ್ನು ಇವಾಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈನಲ್ಲಿ ಕಿವುಚ್ಕೋಬೇಕು. ನಾವು ಹುಣಸೆ ಹಣ್ಣು ಹೇಗೆ ಕಿವುಚ್ಕೋತೀವಲ್ವ ಆ ರೀತಿಯಾಗಿ ಕಿವುಚ್ಕೋಬೇಕು. ಉಪ್ಪು, ಖಾರ, ಹುಳಿ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕು. ಚೆನ್ನಾಗಿ ಹೊಂದ್ಕೋಬೇಕು ಅಂದರೆ ನಾವೆಲ್ಲದನ್ನು ಚೆನ್ನಾಗಿ ಕಿವುಚ್ಕೋಬೇಕು. ಸುಮ್ಮನೆ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಲ್ಲ. ಕೈನಲ್ಲಿ ಚೆನ್ನಾಗಿ ಕಿವುಚಿ ಮಿಕ್ಸ್ ಮಾಡಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಇವಾಗ ಮಸಾಲ ಬ್ರೆಡ್ ಟೋಸ್ಟ್ಗೆ ಮಸಾಲ ರೆಡಿ ಆಯಿತು. ಇದು ಕಡಿಮೆ ಪ್ರಮಾಣದಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟಿರೋದು. ಕ್ವಿಕ್ಕಾಗಿ ಮಾಡ್ಕೋಬೇಕು ಅಂದಾಗ ಇನ್ ಕೇಸ್ ಜಾಸ್ತಿ ಮಾಡ್ಕೊತೀರಾ, 1 ಪೌಂಡ್ ಬ್ರೆಡ್ಡಲ್ಲಿ ಮಾಡ್ಕೋತೀರಾ, ತುಂಬ ಜನಕ್ಕೆ ಮಾಡ್ಕೋತಾ ಇದ್ದೀರಾ ಅನ್ನೋದಾದರೆ ಅದನ್ನು ಸಹ ಮುಂದೆ ಇದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಬ್ರೆಡ್ ಟೋಸ್ಟ್ಗೆ ನಾವು ಫ್ರೆಶ್ ಬ್ರೆಡ್ ಸಹ ತಗೋಬೋದು, ಅಥವಾ ಬ್ರೆಡ್ ತಂದಿಟ್ಟು ಒಂದು 2-3 ದಿನ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ ಬ್ರೆಡ್ಡು. ಆ ಗಟ್ಟಿಯಾಗಿರೋ ಬ್ರೆಡ್ನಲ್ಲೂ ಬ್ರೆಡ್ ಟೋಸ್ಟ್ ಮಾಡ್ಕೊಬೋದು. ನಾನಿಲ್ಲಿ ಮಿಷಿನ್ ಕಟ್ಟಿಂಗ್ ಬ್ರೆಡ್ನೂ ತಗೊಂಡಿದ್ದೀನಿ ಮತ್ತು ಕೈನಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಬ್ರೆಡ್ನೂ ತಗೊಂಡಿದ್ದೀನಿ, ನಿಮಗೆ ಡಿಫ್ರೆನ್ಸ್ ತೋರಿಸ್ಲಿಕ್ಕೆ ಅಂತ. ಕೈನಲ್ಲಿ ಕಟ್ ಮಾಡ್ಕೊಂಡಿರುವಂಥ ಬ್ರೆಡ್ ಸ್ಲೈಸಸ್ ಸ್ವಲ್ಪ ದಪ್ಪ ಇರುತ್ತೆ, ಮತ್ತು ಮಿಷಿನ್ ಕಟ್ಟಿಂಗ್ ಬ್ರೆಡ್ ಬಂದು ತುಂಬಾನೇ ಥಿನ್ ಸ್ಲೈಸಸ್ ಇರುತ್ತೆ. ನೀವು ಇಡ್ಲಿ ಪಾತ್ರೆನಲ್ಲಿ ಕೆಳಗಡೆ ನೀರು ಹಾಕಿ ಬೇಯಿಸ್ಕೊತಾ ಇದ್ದೀರಾ ಅನ್ನೋದಾದ್ರೆ ಈ ಥಿನ್ ಸ್ಲೈಸಸ್ ಅಲ್ಲಿ ಬ್ರೆಡ್ ಟೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರಲ್ಲ, ಬೇಗನೆ ಮೆತ್ತಗಾಗುತ್ತೆ ಮತ್ತೆ ಹರಿದೋಗ್ಬಿಡುತ್ತೆ ನಾವು ತೆಗಿಯೋಕೆ ಹೋದ್ರೆ. ಅದಕ್ಕಾಗಿ ಸ್ವಲ್ಪ ದಪ್ಪ ಸೈಜಿಂದು ಬ್ರೆಡ್ ಸ್ಲೈಸಸ್ ಇದ್ರೆ ತುಂಬ ಒಳ್ಳೆಯದು ಬ್ರೆಡ್ ಟೋಸ್ಟ್ ಮಾಡಬೇಕಾದ್ರೆ. ನಾವು ಯಾವಾಗಲೂ ಈ ದಪ್ಪ ಸ್ಲೈಸಸ್ನಲ್ಲೇ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋದು. ಬೇಕ್ರಿನಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನಿಮಗೊಂದು ಐಡಿಯಾ ಇರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ ಕೇಸ್ ನಿಮಗೆ ದಪ್ಪ ಸ್ಲೈಸಸ್ ಸಿಗೋದಿಲ್ಲ ಅಂದರೆ ನಿಮಗೆ ಯಾವ ಸ್ಲೈಸಸ್ ಸಿಗುತ್ತೋ, ನಿಮಗೆ ಯಾವ ಬ್ರೆಡ್ ಸಿಗುತ್ತೋ ನೀವು ಅದರಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ದಪ್ಪ ಸ್ಲೈಸಸ್ ಬ್ರೆಡ್ನಲ್ಲಿ ಮಸಾಲ bread toast ಮಾಡ್ಕೋತಾ ಇದ್ದೀನಿ. 2 ಸ್ಲೈಸ್ ಬ್ರೆಡ್ ಮೇಲೆ ನಾವು ಅವಾಗಲೇ ರೆಡಿ ಮಾಡ್ಕೊಂಡಂತಹ ಮಸಾಲೆನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಒಂದೇ ಸಮಕ್ಕೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ರಿಗೆ ಮಸಾಲೆ ಕಡಿಮೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ತರಕಾರಿ ಎಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ನಿಮಗೆ ಹೆಂಗೆ ಇಷ್ಟನೋ ಆ ಥರ ನೀವು ಕಡಿಮೆ ಬೇಕಾ ಜಾಸ್ತಿ ಬೇಕಾ ಮಸಾಲೆ ಹಾಕ್ಕೋಬೋದು. ನಾನು ಜಾಸ್ತಿ ಜಾಸ್ತಿ ಮಸಾಲೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿರುವಂಥ ಮಸಾಲೆ 2 ಬ್ರೆಡ್ ಸ್ಲೈಸಸ್ಗೆ ಸರಿ ಹೋಗಿದೆ. ಮೊದಲಿಗೆ ಬಾಣಲಿನಲ್ಲಿ ಯಾವ ರೀತಿಯಾಗಿ ಬೇಯಿಸ್ಕೊಳ್ಳೋದು ಅಂತ ನೋಡೋಣ. ಯಾವುದಾದ್ರೂ ಸರಿ ಒಂದು ಹಳೆ ಪಾತ್ರೆ ತಗೊಳ್ಳಿ, ಮತ್ತು ದಪ್ಪ ತಳ ಇರುವಂಥ ಪಾತ್ರೆ ತಗೊಳ್ಳಿ, ಮತ್ತು ಯಾವುದಾದ್ರೂ ಒಂದು ಬಟ್ಲನ್ನ ಉಲ್ಟಾ ಮಾಡಿ ಇಟ್ಕೊತಾ ಇದ್ದೀನಿ. ಅಥವಾ ಸ್ಟೀಲ್ ರಿಂಗ್ ಬರುತ್ತೆ, ನೀವು ಅದನ್ನ ಸಹ ಇಟ್ಕೋಬೋದು. ಬ್ರೆಡ್ ಸ್ಲೈಸಸ್ ಇಡ್ತೀವಲ್ವ, ಆ ಟ್ರೇನ ಮೊದಲಿಗೆ ಪ್ರೀ ಹೀಟ್ ಮಾಡ್ಕೋಬಾರ್ದು. ಮೊದಲಿಗೆ ಟ್ರೇನ ಇಟ್ಟು ಪ್ರೀ ಹೀಟ್ ಮಾಡ್ಕೊಂಡ್ರೆ ಬ್ರೆಡ್ ಸ್ಲೈಸಸ್ ಕೆಳಗಡೆ ಸುಟ್ಟೋಗ್ಬಿಡುತ್ತೆ. ಅದಕ್ಕಾಗಿ ಬರೀ ಬಾಣಲಿ ಮತ್ತು ಕೆಳಗಡೆ ಇಡುವಂಥ ಬಟ್ಲು ಎರಡನ್ನ 5 ನಿಮಿಷ ಪ್ರೀ ಹೀಟ್ ಮಾಡ್ಕೋತೀನಿ ಹೈ ಫ್ಲೇಮ್ನಲ್ಲಿ. ಪಾತ್ರೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಇವಾಗ 2 ಪೀಸ್ ಬ್ರೆಡ್ ಟೋಸ್ಟ್ನ ಒಂದು ಟ್ರೇನಲ್ಲಿ ಇಟ್ಕೊಂಡಿದ್ದೀನಿ. ಮೊದಲು 5 ನಿಮಿಷ ಹೈ ಫ್ಲೇಮ್ನಲ್ಲಿ ಬೇಯಿಸ್ಕೊತೀನಿ, ಮತ್ತೆ 5 ನಿಮಿಷ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊತೀನಿ. ಯಾಕಂದರೆ ತರಕಾರಿ ಎಲ್ಲ ಬೇಯೋ ಅಷ್ಟರಲ್ಲಿ ಬ್ರೆಡ್ ಟೋಸ್ಟ್ ಕೆಳಗಡೆ ಸುಟ್ಟೋದಂಗೆ ಆಗಿಬಿಡುತ್ತೆ. ಅದಕ್ಕಾಗಿ 10 ನಿಮಿಷ ಆದಮೇಲೆ ನಾನು ಲಿಡ್ ಓಪನ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಇನ್ ಕೇಸ್ ಬ್ರೆಡ್ ಸ್ಲೈಸಸ್ ಕೆಳಗಡೆ ಜಾಸ್ತಿ ಫುಲ್ ಬ್ರೌನ್ ಆಗಿ ಹೋಗ್ಬಿಟ್ಟಿದ್ರೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ನನಗಿಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಇನ್ನೂ ಒಂದು 2-3 ನಿಮಿಷ ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊತೀನಿ. ಪದೇ ಪದೇ ತೆಗೆದು ನೋಡ್ತಾ ಇರಬೇಡಿ, ಇದು ಸ್ಟೀಮಲ್ಲೇ ಕುಕ್ ಆಗಬೇಕು. ನಾವು ತೆಗಿತಾನೆ ಇದ್ರೆ ಯಾವಾಗಲೂ ಸಡನ್ನಾಗಿ ಟೆಂಪ್ರೇಚರ್ ಕಡಿಮೆ ಆದರೆ ತರಕಾರಿ ಎಲ್ಲ ನೀಟಾಗಿ ಬೇಯಲ್ಲ. ಇವಾಗ ಒಂದು 2-3 ನಿಮಿಷ ಆದಮೇಲೆ ನಮ್ಮ ಬ್ರೆಡ್ ಟೋಸ್ಟ್ ರೆಡಿಯಾಗಿದೆ. ನಾನು ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಈ ಕಲರ್ ಬರೋವರೆಗೂ ನಾವು ಬೇಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಬ್ರೆಡ್ ಕ್ರಿಸ್ಪಿ ಆಗಿರುತ್ತೆ ಮತ್ತು ಮಸಾಲ ಎಲ್ಲ ತುಂಬ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡಿರುತ್ತೆ. ಫಟಾಫಟ್ ಅಂತ ಒಂದು ಕ್ವಿಕ್ ಸ್ನ್ಯಾಕ್ ರೆಡಿ ಆಗೋಯ್ತು. ಇವಾಗ ಜಾಸ್ತಿ ಜನಕ್ಕೆ ಮಾಡ್ಕೋತಾ ಇದ್ರೆ 1 ಪೌಂಡ್ ಬ್ರೆಡ್ ಅಲ್ಲಿ ನೀವು ಮಾಡ್ಕೋತಾ ಇದ್ರೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಲ್ಲದೂ ಸಹ ಸೇಮ್ ಇಂಗ್ರೀಡಿಯೆಂಟ್ಸ್ನೇ ತಗೊಂಡಿದ್ದೀನಿ, ಬಟ್ ಎಲ್ಲದನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ತಗೊಂಡಿದ್ದೀನಿ ಅಷ್ಟೇ. 3 ಮೀಡಿಯಂ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ.
ಮತ್ತು ಈರುಳ್ಳಿಗಿಂತ ಕಡಿಮೆ ಟೊಮ್ಯಾಟೊ ತಗೋಬೇಕು. ಸಣ್ಣ ಸಣ್ಣ ಸೈಜ್ದು 3 ತಗೊಂಡಿದ್ದೀನಿ. ಒಂದು ದೊಡ್ಡ ಸೈಜಿನ Carrot ತಗೊಂಡಿದ್ದೀನಿ. ಇದು ಪೂರ್ತಿ ಹಾಕೊಳ್ಳಲ್ಲ, ಒಂದು ಮುಕ್ಕಾಲು ಭಾಗದಷ್ಟು ತುರಿದಿಟ್ಕೊತೀನಿ. 4ರಿಂದ 5 ಹಸಿಮೆಣಸಿನ್ಕಾಯಿ. ಖಾರನ ನೀವು ನಿಮ್ಮ ಟೇಸ್ಟ್ಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೊಬೋದು. ನಾನಿಲ್ಲಿ ಚಿಕ್ಕ ಸೈಜ್ದು 5 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಮತ್ತು 3 ಕಡ್ಡಿಯಷ್ಟು ಕರಿಬೇವು, ಒಂದು ಕಾಲು ಕಟ್ನಷ್ಟು ಕೊತ್ತಂಬರಿ ಸೊಪ್ಪು. ತುಂಬಾನೇ ಒಳ್ಳೆ ಪರಿಮಳ ಬರುತ್ತೆ ಇದೆರಡು ಹಾಕಿದ್ರೆ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಬೇಕಾದ್ರೆ ಇದೆರಡೂ ಮಿಸ್ ಮಾಡ್ದಲೇ ಹಾಕಿ, ತುಂಬ ಚೆನ್ನಾಗಿ ಅನ್ಸುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಗ್ರಾಮ್ ಲೆಕ್ಕದಲ್ಲೂ ಸಹ ಡೀಟೇಲ್ಡ್ ಆಗಿ ರೆಸಿಪಿ ಬರ್ದಿರ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ಒಂದು ವೇಳೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗೋದಾದರೆ ಮಿಕ್ಸಿ ಜಾರ್ನಲ್ಲಿ ಒಂದ್ಸರಿ ಪಲ್ಸ್ ಮಾಡ್ಕೊಳ್ಳಿ, ತರಿ ತರಿಯಾಗಿ ರುಬ್ಕೊಂಡ್ರೂ ಆಗುತ್ತೆ. ನೆಕ್ಸ್ಟು ಮುಕ್ಕಾಲು ಚಮಚದಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕಿದ್ರೂ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಕಲಿಸ್ಬೇಕಾದ್ರೆ ಬೇಕು ಅನ್ಸಿದ್ರೆ ನಾನು ಮತ್ತೆ ಸ್ವಲ್ಪ ಹಾಕೊತೀನಿ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಮತ್ತು 4ರಿಂದ 5 ಸಣ್ಣ ಚಮಚದಷ್ಟು ಎಣ್ಣೆ. ಎಣ್ಣೆ ಬದಲಿಗೆ ತುಪ್ಪ, ಬೆಣ್ಣೆ ನೀವು ಯಾವುದಾದ್ರೂ ಹಾಕೋಬೋದು. ಯಾವುದಾದ್ರೂ ಒಂದು ಜಿಡ್ಡಿನಂಶ ಇದಕ್ಕೆ ಸೇರಲೇಬೇಕು, ಇಲ್ದಲೇ ಇದ್ರೆ ಮಸಾಲೆ ಪೂರ್ತಿ ಡ್ರೈ ಡ್ರೈ ಅನ್ಸುತ್ತೆ. ಎಲ್ಲ ಮನೆಯಲ್ಲೇ ಸಿಗುವಂತಹ ಈಸಿ ಇಂಗ್ರೀಡಿಯೆಂಟ್ಸ್ಗಳಿವು. ನೀವು ನೆನೆಸ್ಕೊಂಡು ಕೂಡಲೇ bread toast ರೆಡಿ ಮಾಡ್ಕೋಬೋದು. ಇವಾಗಲೂ ಸಹ ಅಷ್ಟೇ, ಸುಮ್ಮನೆ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗೋದಿಲ್ಲ, ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ಹುಣಸೆಹಣ್ಣು ಕಿವುಚಿ ರಸ ತೆಗಿತೀವಲ್ವ, ಸೇಮ್ ಅದೇ ರೀತಿ ಕಿವುಚಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ತೋರಿಸಿರುವಂಥ ಮಸಾಲ ಕ್ವಾಂಟಿಟಿನಲ್ಲಿ 11-12 Masala bread toast ರೆಡಿ ಆಗುತ್ತೆ. ಇವಾಗ ಮಸಾಲ ರೆಡಿ ಆದಮೇಲೆ ಬ್ರೆಡ್ ಮೇಲೆ ಎಲ್ಲದನ್ನು ಸಮವಾಗಿ ಸ್ಪ್ರೆಡ್ ಮಾಡ್ಕೊತೀನಿ. ಇನ್ ಕೇಸ್ ನಿಮಗೆ ಅಷ್ಟೊಂದು ಬ್ರೆಡ್ ಟೋಸ್ಟ್ಗಳು ಬೇಡ ಅನ್ನೋದಿದ್ರೆ, ಮಸಾಲೆ ಏನಾದರೂ ಜಾಸ್ತಿ ಉಳ್ಕೊಂಡಿದ್ರೆ ಇದಕ್ಕೆ ನೀವು ಕಾಂಗ್ರೆಸ್ ಕಡಲೆ ಬೀಜ ಹಾಕಿ ಕಾಂಗ್ರೆಸ್ ಕಡಲೆ ಬೀಜ ಮಸಾಲ ಮಾಡ್ಕೋಬೋದು. ನಿಪ್ಪಟ್ಟು ಹಾಕಿದರೆ ನಿಪ್ಪಟ್ಟು ಮಸಾಲ ಆಗುತ್ತೆ. ಬೇಲ್ಪುರಿ ಮಾಡ್ಕೋಬೋದು. ಪುರಿ ಹಾಕ್ಕೊಂಡ್ರೆ ಇದೇನು ವೇಸ್ಟ್ ಆಗೋದಿಲ್ಲ. ನೀವು ಇದನ್ನ ಯಾವ ರೀತಿ ಬೇಕಾದರೂ ಸ್ನ್ಯಾಕ್ ಥರ ಯೂಸ್ ಮಾಡ್ಕೊಬೋದು. ಈ ಮಸಾಲ ಹೀಗೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಓವನ್ ಇಲ್ಲ ಅಂದರೆ ನಾನು ಮೊದಲಿಗೆ ಕಡಾಯಿನಲ್ಲಿ ಬೇಯಿಸ್ಕೊಳ್ಳೋದು ಹೇಳ್ಕೊಟ್ನಲ್ವ, ಸೇಮ್ ಅದೇ ಮೆಥಡಲ್ಲಿ ಇದು ಯಾವ್ದಾದ್ರು ದೊಡ್ಡ ಪಾತ್ರೆನಲ್ಲಿ ಬೇಯಿಸ್ಕೊಳ್ಳಿ, ಅಥವಾ ಇಡ್ಲಿ ಪಾತ್ರೆನಲ್ಲಿ ಸಹ ಬೇಯಿಸ್ಕೋಬೋದು. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಇಡ್ಲಿ ಪಾತ್ರೆನಲ್ಲಿ ಯಾವ ರೀತಿಯಾಗಿ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋದು ಅಂತ ವಿಡಿಯೋ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಇವಾಗ ಓವನಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಬೋರೋಸಿಲ್ದು 60 ಲೀಟರ್ OTG ಓವನಲ್ಲಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಫಂಕ್ಷನಲ್ಲಿ fan on ಮಾಡ್ಕೊಂಡಿದ್ದೀನಿ. ಟೆಂಪರೇಚರ್ನ 210 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇಟ್ಕೊಂಡಿದ್ದೀನಿ. ಮೇಲೆ ಕೆಳಗಡೆ ಎರಡು rods on ಮಾಡ್ಕೊಂಡಿದ್ದೀನಿ. ಟೈಮರ್ ಬಂದು 5ರಿಂದ 10 ನಿಮಿಷ ಓವನ್ನ ಪ್ರೀಹೀಟ್ ಮಾಡ್ಕೋಬೇಕು. ಓವನ್ ಪ್ರೀಹೀಟ್ ಆದಮೇಲೆ ಎಲ್ಲ ಟೋಸ್ಟ್ನು ಸಹ ನಾನು ಬೇಕ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ನಾನು ಮಾಡ್ಕೊಂಡಿದ್ದಂಥ ಮಸಾಲೆನಲ್ಲಿ ನನಗೆ 11 ಪೀಸ್ ಬ್ರೆಡ್ ಟೋಸ್ಟ್ ಆಗಿದೆ. ಇವಾಗ ಓವನ್ ಸೆಟ್ಟಿಂಗ್ಸ್ ಎಲ್ಲ ಸೇಮ್ ಇದೆ, ಟೈಮಿಂಗ್ಸ್ ಮಾತ್ರ ಚೇಂಜ್ ಮಾಡ್ಕೊತಾ ಇದ್ದೀನಿ. 10ರಿಂದ 15 ನಿಮಿಷದವರೆಗೂ ನಾವು ಇದನ್ನ ಬೇಕ್ ಮಾಡ್ಕೋಬೇಕಾಗುತ್ತೆ.
15 ನಿಮಿಷ ಆದಮೇಲೆ ಇವಾಗ ಓವನ್ ಓಪನ್ ಮಾಡ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಒಮ್ಮೆ ಬ್ರೆಡ್ ಕ್ರಿಸ್ಪಿ ಆಗಿದೆಯಾ ಅಂತ ನೋಡ್ಕೊತೀನಿ. ಗೋಲ್ಡನ್ ಬ್ರೌನ್ ಆಗಿದೆ ಬ್ರೆಡ್ಡು. ನನಗೆ ಸಾಕಿಷ್ಟು ತರಕಾರಿ ಎಲ್ಲ ನೀಟಾಗಿ ಬೆಂದಿರೋದ್ರಿಂದ ನಾನು ತೆಕ್ಕೊತಾ ಇದ್ದೀನಿ. ನಿಮಗೆ ಟೋಸ್ಟ್ ಇನ್ನೂ ಕ್ರಿಸ್ಪಿ ಬೇಕಾದರೆ ಮೇಲ್ಗಡೆ ರಾಡ್ನ ಆಫ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಬೇಕ್ ಮಾಡ್ಕೊಳ್ಳಿ. ಇವಾಗ ಪರ್ಫೆಕ್ಟ್ ಆಗಿರುವಂಥ ಮಸಾಲಾ bread toast ರೆಡಿಯಾಗಿದೆ. ನಮ್ಮ ಬೇಕ್ರಿನಲ್ಲಿ ನಾವು ಹೇಗೆ ಮಸಾಲಾ bread toast ಮಾಡ್ತೀವಿ ಅಂತ ಹೇಳ್ಕೊಟ್ಟಿದ್ದೀನಿ. ತುಂಬಾ ಅಥೆಂಟಿಕ್ ರೆಸಿಪಿ ಇದು. ತುಂಬ ಹಳೆ ಕಾಲದ್ದು ಅಯ್ಯಂಗಾರ್ ಬೇಕರಿಗಳೆಲ್ಲ ಸಿಗುವಂತಹ ಬ್ರೆಡ್ ಟೋಸ್ಟ್ ಇದು. ಈ ಸೇಮ್ ಬ್ರೆಡ್ ಟೋಸ್ಟ್ನಲ್ಲಿ ತುಂಬ ವೇರಿಯೇಷನ್ಸ್ ಇದೆ. ಒಬ್ಬೊಬ್ಬರು ತರಕಾರಿಗಳನ್ನ ಚೇಂಜ್ ಮಾಡ್ತಾರೆ, ಒಬ್ಬೊಬ್ಬರು ಮಸಾಲೆಗಳನ್ನೆಲ್ಲ ಹಾಕಿ ಬ್ರೆಡ್ ಟೋಸ್ಟ್ ಮಾಡ್ತಾರೆ. ನಾನು ಮನೆಯಲ್ಲೇ ಕ್ವಿಕ್ಕಾಗಿ ಮಾಡ್ಕೋಬೋದಾದಂತಹ ಈಸಿ ರೆಸಿಪಿ ಹೇಳ್ಕೊಟ್ಟಿದ್ದೀನಿ. ನೀವು ಇದನ್ನ ಕೆಚಪ್ ಜೊತೆನಾದ್ರು ಸರ್ವ್ ಮಾಡ್ಕೋಬೋದು, ಮಯೋನೀಸ್ ಜೊತೆನಾದರೂ ಸರ್ವ್ ಮಾಡ್ಕೋಬೋದು. ನಮ್ಮ ಬೇಕ್ರಿ ಅಡ್ರೆಸ್ ಸಹ ನಾನು ಯಾವಾಗಲೂ ಎಲ್ಲ ವಿಡಿಯೋದಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ನೀವು ವಿಸಿಟ್ ಮಾಡ್ಬೋದು. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಬೇಕ್ರಿ ರಿಲೇಟೆಡ್ ತುಂಬ ವೀಡಿಯೋಸ್ ಇದೆ, ಅಥೆಂಟಿಕ್ ರೆಸಿಪೀಸ್ಗಳು ಸಹ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಥೆಂಟಿಕ್ ಬೇಕ್ರಿ ರೆಸಿಪೀಸ್ ಎಲ್ಲ ವಿಡಿಯೋ ಲಿಂಕ್ ಶೇರ್ ಮಾಡಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ ನೋಡಿ.
ನಿಮಗೆ ರೆಸಿಪಿನಲ್ಲಿ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಕೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಸ್ಟಿ ಮತ್ತು ಡಿಲಿಷಿಯಸ್ ರೆಸಿಪೀಸ್ ಮಾತ್ರ ನಾನು ವಿಡಿಯೋ ಹಾಕೋದು, ಅದು ಯಾವುದನ್ನೂ ಸಹ ಮಿಸ್ ಮಾಡ್ಕೋಬೇಡಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.